Hello friends, welcome to Luvis channel. ಹೊಸಬರು ನೋಡ್ತಾ ಇದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಓಕೆ ಫ್ರೆಂಡ್ಸ್, ಇವತ್ತು ನಮ್ಮ ಮನೆಯಲ್ಲಿ ಏನು ತಂದಿದ್ದೀವಿ ಅಂತ ನೋಡ್ತೀರಲ್ಲ, ನೋಡಿ ಕಲ್ಲೇಡಿಕಾಯಿ ಅಂದರೆ ಹಳ್ಳಿಗಳ ಕಡೆ ಸಿಗುತ್ತೆ ಇದು ಕಲ್ಲೇಡಿಕಾಯಿ ಅಂತ, ನಾಟಿ ಏಡಿಕಾಯಿ. ಇದನ್ನು ಸಿಂಪಲ್ಲಾಗಿ ಹೇಗೆ ಮಾಡೋದಂತ ನೋಡೋಣ. ಇಲ್ಲಿ ನಾನು ಒಂದು 2 ಈರುಳ್ಳಿ ತೊಗೊಂಡಿದ್ದೀನಿ, 3 ಸ್ಪೂನ್ ಮೆಣಸು, 2 ಗೆಡ್ಡೆ ಬೆಳ್ಳುಳ್ಳಿ, 3 ಟೊಮೊಟೊ, ಸಾಂಬಾರು ಪುಡಿ. ಈಗ ಒಂದು ಬಾಣಲಿನಲ್ಲಿ ಸ್ಟವ್ ಮೇಲೆ ಕಾಯಕ್ಕಿಟ್ಟು ಅದಕ್ಕೆ ಎಣ್ಣೆ ಒಂದು 4-5 ಸ್ಪೂನ್ ಎಣ್ಣೆ ಹಾಕಬೇಕು. ಏಕೆಂದರೆ ಮಸಾಲೆ ಚೆನ್ನಾಗಿ ಹುರಿಬೇಕು. ನಾವು ತಗೊಂಡಿರೋದು ಈರುಳ್ಳಿ, ಬೆಳ್ಳುಳ್ಳಿ, ಮೆಣಸು ಹಾಕಿ ಒಂದು 5 ನಿಮಿಷ ಚೆನ್ನಾಗಿ ಕೆಂಪಗಾಗೋವರೆಗೂ ಹುರಿಬೇಕು. ಹುರಿದಾದ್ಮೇಲೆ ನಾವು ಕಟ್ ಮಾಡಿಟ್ಟಿರೋ ಟೊಮೊಟೊ ಹಾಕಿ ಅರ್ಧ ನಿಂಬೆಹಣ್ಣು ಗಾತ್ರದ ಹುಣಸೆಹಣ್ಣು ಹಾಕ್ಬಿಟ್ಟು ಚೆನ್ನಾಗಿ ಅದು ಫ್ರೈ ಆಗಬೇಕು. ಟೊಮೊಟೊ ಮೆತ್ತಗಾದ್ಮೇಲೆ 2 ಸ್ಪೂನ್ ಸಾಂಬಾರು ಪುಡಿ ಹಾಕ್ಬಿಟ್ಟು ಅದೇ ಎಣ್ಣೆಯಲ್ಲಿ ಕೈ ಆಡಿಸ್ಬೇಕು ಫ್ರೆಂಡ್ಸ್. ಕೈ ಆಡಿಸಿದ್ಮೇಲೆ ಅದೇ ಮಸಾಲೆ ಎಲ್ಲ ಕ್ಲೀನಾಗಿ ಹೋಗುತ್ತೆ. ಅದನ್ನು ಸೈಡಾಗೆ ತಣ್ಣಗೆ ಇಟ್ಟು ರುಬ್ಬಿಡಬೇಕು. ರುಬ್ಬಿಟ್ಟಾದ್ಮೇಲೆ ಅದೇ ಬಾಣಲಿನಲ್ಲಿ 2 ಸ್ಪೂನ್ ಎಣ್ಣೆ ಹಾಕಿ ಸಾಸಿವೆ ಒಗ್ಗರಣೆ ಕೊಟ್ಟು ನಾವು ರುಬ್ಬಿಟ್ಟಿರ್ತಿರುವ ಮಸಾಲೆ ಹಾಕಿಬಿಟ್ಟು ಒಂದು 5 ನಿಮಿಷ ಚೆನ್ನಾಗಿ ಅದು ಹುರಿಬೇಕು. ಅದು ಹುರಿದಾದ್ಮೇಲೆ ನಾವು ಏನು ತಗೊಂಡಿದ್ದೀವಿ ಅಂದರೆ ಏಡಿಕಾಯಿ, ಕಲ್ಲು ಏಡಿಕಾಯಿ ಅಲ್ವಾ, ಸೊ ಅದು ಬೇಯೋದು ಸ್ವಲ್ಪ ನಿಧಾನ ಆಗುತ್ತೆ. ಅದಕ್ಕೋಸ್ಕರ ನಾವೇನು ಮಾಡಬೇಕಂದ್ರೆ ಮಸಾಲೆಯಲ್ಲಿ ನೀರು ಸ್ವಲ್ಪ ಜಾಸ್ತಿ ಹಾಕಬೇಕಾಗತ್ತೆ. ನೀರು ಜಾಸ್ತಿ ಹಾಕಾಗಿ ಅದನ್ನು ಚೆನ್ನಾಗಿ ಕುದಿಯೋಕ್ಕಿಡಬೇಕು. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ಅದನ್ನು ಕುದಿಯೋಕ್ಕೆ ಬಿಡೋಣ. ಚೆನ್ನಾಗಿ ನೋಡಿ ಈ ಥರ ಕುದ್ದು ಸ್ವಲ್ಪ ಗ್ರೇವಿ ಆ ಥರ ಆದಾಗ ನಾವು ತಗೊಂಡಿರೋ ಏಡಿಕಾಯಿ ಹಾಕಿ ನೋಡಿ ಚೆನ್ನಾಗಿ ಕೈ ಆಡಿಸಿ ಅದನ್ನು ಬೇಯಕ್ಕೆ ಬಿಡಬೇಕು ಫ್ರೆಂಡ್ಸ್. ಅದು ಬೆಂದಾದಮೇಲೆ ನೋಡಿ ಈ ಥರ ಕಾಣುತ್ತೆ, ಚೆನ್ನಾಗಿ ಗ್ರೇವಿ ಥರ ಗಟ್ಟಿಗಾಗುತ್ತೆ. ಅವಾಗವಾಗ ನೋಡಬೇಕು, ಯಾಕಂದರೆ ತಳ ಹಿಡ್ಕೊಳ್ಬಿಡುತ್ತೆ ನೀರು ಕಮ್ಮಿ ಆದರೆ. ಸೊ ಇದನ್ನು ಇವಾಗ ಬೇಯಕ್ಕೆ ಬಿಡೋಣ ತಟ್ಟೆ ಮುಚ್ಚಿ. ನೋಡಿ ಈಗಿದು ಬೆಂದಾಗಿದೆ, ನೋಡಿದ್ದೀರಲ್ಲ, ನೋಡಿ ಈ ಥರ ಬೇಯುತ್ತೆ ಫ್ರೆಂಡ್ಸ್. ಹಳ್ಳಿಗಳ ಕಡೆ ಈ ಥರ ನಂಡೆ ಸೂಪರ್ ತಿನ್ನೋದಕ್ಕೆ. ಸೊ ನಿಮ್ಗೆ ಯಾರಿಗಾನ ಸಿಕ್ಕಿದ್ರೆ ಈ ಥರನೇ ಟ್ರೈ ಮಾಡಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹೊಸ್ಬಿಟ್ಟು ನೋಡ್ತಾ ಇದ್ದರೆ ನನ್ನ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೀವು ಕೂಡ ಇದೇ ಥರ ನಂಡು ಮಾಡ್ಕೊಂಡು ತಿನ್ನಿ. Thank you, bye bye, take care friends.